ಹೇಳಿ ಈಗ ಹೇಳ್ರಲ್ಲ, ಈಗ ಹೇಳಿದ್ರಲ್ಲ ಈ ಗಾಡಿ.
ಸರ್, ಈಗ ಹೇಳಿ ಸರ್.
ಹಾಂ, ನಿಮ್ಮನ್ನ ಈ ಗಾಡಿ ಸಮೇತ ಕರ್ಕೊಂಬರಕ್ಕೆ ಹೇಳವ್ರೆ.
ಸರ್, ಆ ಗಾಡಿ ಓನರ್ ಇವರಲ್ಲ ಸರ್, ಆ ಗಾಡಿ ಓನರ್ ಇವರಲ್ಲ.
ಸರ್, ಈ ಗಾಡಿ ನಾನು ಈ ಓನರ್ ನಾನಲ್ಲ.
ಓನರ್ಶಿಪ್ ಅಲ್ಲಿ ಇದು ಎಂಕ್ವೈರಿ ಮಾಡ್ತಾರೆ.
ಅಲ್ಲ, ನಂದಲ್ಲ ಗಾಡಿ.
ಓನರ್ಶಿಪ್ ಯಾರು ಅಂತ ಎಂಕ್ವೈರಿ ಮಾಡ್ತಾರೆ. ನಿಮ್ಮನ್ನ ಈ ಗಾಡಿ ಸಮೇತ ಬರಕ್ಕೆ ಹೇಳವ್ರೆ.
ನಂದು ಈ ಗಾಡಿ ಅಲ್ದಲ್ಲ, ಈ ಗಾಡೀಲಿ ಬನ್ನಿ ಅಂತಂದ್ರೆ ಯಾರೋ ಗಾಡಿಯಿಂದ ನಾನು ಯಾಕೆ ಬರೋಣ ಸರ್?
ನಿಮ್ಮನ್ನ ಈ ಗಾಡಿ ಸಮೇತ ಬರಕ್ಕೆ ಹೇಳವ್ರೆ.
ಸರ್, ಗಾಡಿ ಅವಶ್ಯಕತೆ ಏನಿದೆ ಸರ್?
ಗಾಡಿ ಈಗ ನಾನು ಬೇಕಾಗಿರೋದೇ ಗಾಡಿ
ನಾನು ಉತ್ತರ ಕೊಡೋ
ಸರ್,
ಬೇಕಾಗಿರೋದ?
ತಯಾರಿಲ್ಲ.
ಇವರು
ಉತ್ತರ ಕೊಡೋದು ನಾನಲ್ಲ.
ಅಲ್ಲಲ್ಲ, ಇನ್ಸ್ಪೆಕ್ಟರ್ ಅವರು ಬರೋಕೆ ಹೇಳಿದ್ರು.
ಗಾಡಿ ಓನರ್ ಇವರಲ್ಲ.
ಉತ್ತರ ಕೊಡೋದು ನಾನಲ್ಲ.
18ನೇ ತಾರೀಕು ಸಮಯ 3 ಗಂಟೆ 25 ನಿಮಿಷದಲ್ಲಿ ನಮ್ಮ ಮನೆಯನ್ನು ನೋಡಬೇಕು ಅಂತ ಒಬ್ಬರು ಬಂದು ಇಬ್ಬರು ಹುಡುಗರು ಹೆಸರಿನಲ್ಲಿ ಇಲ್ಲಿ ಪಕ್ಕದಲ್ಲಿ ಬ್ರೀಜಾ ಕಾರ್ ನಿಂತಿದೆ. ಆ ಕಾರ್ನಲ್ಲಿ ಬಂದಂಥವ್ರು ಇಬ್ಬರು, ಒಬ್ಬ ವ್ಯಕ್ತಿ ಜೊತೆಗೆ ಇಬ್ಬರು ಹುಡುಗರು ಕರ್ಕೊಬಂದು ಮನೆ ನೋಡೋಕ್ಕೆ ಅಂತ ಹೋದರು. ಮನೆಯಿಂದ ಹೊರಗಡೆ ಬರ್ತಾ ಇಲ್ಲ ಕಳೆದ ಅರ್ಧ ಗಂಟೆಯಿಂದ. ಬನ್ನಿ ಹೊರಗಡೆ ಅಂದರು ಬರೋಕ್ಕೆ ತಯಾರಿಲ್ಲ.
ಈ ಕಾರ್ ಒಂಚೂರು ಮುಂದೆ ತೆಗಿ ಹಿಂಗೆ.
ಇದರ ಉದ್ದೇಶ ಏನೋ ಇದೆ. ಅವರ ಕಾರು ಇಲ್ಲಿ ಪಕ್ಕದಲ್ಲಿ ನಿಂತಿದೆ. ಈ ಕಾರ್ ನಂಬರಲ್ಲಿ ಬಂದಿದ್ದಾರೆ.
ಏನು ಹಿಂಗೆ
ಅಲ್ಲಲ್ಲ, ಇವ್ನು ಯಾಕೆ ಅಲ್ಲಲ್ಲ, ಸಮಸ್ಯೆ ಏನಲ್ಲ, ಮನೆಯವ್ರು ನೋಡಕ್ ಬಂದ ಒಳಕೆ ಬರ್ಬೇಕಾ?
ಮನೆ ನೋಡಕ್ಕೆ ಅಂತ ಬಂದು ಒಳಗಡೆ ಸೇರ್ಕೊಂಡವ್ ನೋಡಿ. ನಿಮ್ಮ ಎದುರುಗಡೆ ನೋಡಿ ಹೆಂಗ್ ಸೇರ್ಕೊಂಡವನೆ.
ಗಾಡಿ ನಂಬರ್ ಹಿಂದೆ ಫ್ರಂಟ್.
ಯಾರೋ ಬಂದ್ರು, ಈಗ ನೀವು ಬಂದಾಗ ನೋಡ್ತಾ.
ಹತ್ತು.